ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಕಳೆದ ಎರಡು ವಾರಗಳಿಂದ ವಿಶೇಷವಾಗಿ ನಾವು ಆಧುನಿಕ ಕನ್ನಡ ಸಾಹಿತ್ಯದ ಕಾವ್ಯ ಪ್ರಕಾರ ಮತ್ತು ಗದ್ಯ ಪ್ರಕಾರದ ಬಗ್ಗೆ ವಿಶೇಷವಾಗಿ ಚರ್ಚೆ ಮಾಡ್ತಾ ಬಂದ್ವಿ. ಒಂದು ಸ್ವಲ್ಪ ಬದಲಾವಣೆ ಇರಲಿ ಎಂಬ ಕಾರಣಕ್ಕೆ ಇವತ್ತಿನ ತರಗತಿಯಲ್ಲಿ ವಿಶೇಷವಾಗಿ ಪ್ರಾಚೀನ ಮತ್ತು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಚಂಪುವಿನ ಕೃತಿಗಳು ಯಾವುವು, ಷಟ್ಪದಿ ಕೃತಿಗಳು ಯಾವುವು ಮತ್ತು ಸಾಂಗತ್ಯದ ಕೃತಿಗಳು ಯಾವುವು ಎಂಬ ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ವಿಶೇಷವಾಗಿ ಈ ಒಂದು ವಿಷಯದ ಮೇಲೆ ಈ ಹಿಂದೆ ನೆಟ್ ಮತ್ತು ಕೆ ಸೆಟ್ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಎರಡರಿಂದ ಮೂರು ಪ್ರಶ್ನೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಕೇಳ್ತಿದ್ದಾರೆ. ಸೊ ತುಂಬ ಇಂಪಾರ್ಟೆಂಟ್ ಆದಂಥ ತರಗತಿ ಆಗುತ್ತೆ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಗಮನಿಸ್ತಾ ಹೋಗಿ ಸ್ನೇಹಿತರೆ. ಹಾಗೆ ಇದೇ ಮೊದಲ ಬಾರಿಗೆ ತರಗತಿ ವೀಕ್ಷಣೆ ಮಾಡುವಂಥ ಅಭ್ಯರ್ಥಿಗಳು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ತರಗತಿಗಳು ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ತರಗತಿಯನ್ನು ಆರಂಭಿಸೋಣ. ಹಾಗೆ ಇನ್ನೊಂದು ವಿಷಯ, ವಿಶೇಷವಾಗಿ ನಾನಿಲ್ಲಿ ತೆಗೆದುಕೊಂಡಂಥ ಕೃತಿಗಳು ಈ ಹಿಂದೆ ಪರೀಕ್ಷೆಯಲ್ಲಿ ಪದೇ ಪದೇ ಕೇಳಿದಂತಹ ಅಂಶಗಳಾಗಿರ್ತವೆ. ಸೊ ಅವುಗಳು ನಿಮಗೆ ತಿಳಿದಿರಲಿ. ಸೊ ಪ್ರಮುಖ ಚಂಪು ಕೃತಿಗಳು ಯಾವುವು ಅಂತಂದರೆ ಪಂಪನ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಸೊ ವಿಶೇಷವಾಗಿ ನಾವು ಕನ್ನಡದಲ್ಲಿ ಚಂಪು ಸಾಹಿತ್ಯ ಏನಾದರೂ ಬೆಳೆದಿದೆ ಅಂತ ನೋಡಿದರೆ ಅದು ಜೈನ ಕವಿಗಳಿಂದ. ವಿಶೇಷವಾಗಿ ಪಂಪನ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಕನ್ನಡ ಸಾಹಿತ್ಯದ ಪ್ರಮುಖ ಚಂಪು ಕೃತಿಗಳಂತೂ ಕೂಡ ಹೇಳ್ಬೋದು. ಹಾಗೆ ಪೊನ್ನನ ಶಾಂತಿ ಪುರಾಣ, ನಾಗವರ್ಮನ ಕರ್ನಾಟಕ ಕಾದಂಬರಿ, ಶಾಂತಿನಾಥನ ಸುಕುಮಾರ ಚರಿತ್ರೆ, ಬ್ರಹ್ಮಶಿವನ ಸಮಯ ಪರೀಕ್ಷೆ, ನಯಸೇನನ ಧರ್ಮಾಮೃತ, ಹಾಗೆ ಕರ್ಣಪಾರ್ಯನ ವಿಶೇಷವಾಗಿ ಹರಿವಂಶ ಪುರಾಣ, ನೇಮಿಚಂದ್ರನ ನೇಮಿನಾಥ ಪುರಾಣ ಮತ್ತು ಲೀಲಾವತಿ ಪ್ರಬಂಧ, ರುದ್ರಭಟ್ಟನ ಜಗನ್ನಾಥ ವಿಜಯ, ಅಗ್ಗಳನ ಚಂದ್ರಪ್ರಭ ಪುರಾಣ, ದೇವಕವಿಯ ಕುಸುಮಾವಳಿ, ಹರಿಹರನ ಗಿರಿಜಾ ಕಲ್ಯಾಣ, ಬುಧವರ್ಮನ ಹರಿವಂಶ ಅಭ್ಯುದಯ, ಪಾರ್ಶ್ವಪಂಡಿತನ ಪಾರ್ಶ್ವನಾಥ ಪುರಾಣ, ಎರಡನೇ ಗುಣವರ್ಮನ ಪುಷ್ಪದಂತ ಪುರಾಣ, ಆಂಡಯ್ಯನ ಕಬ್ಬಿಗರ ಕಾವ್ಯ, ಚೌಡರಸನ ನಳಚರಿತ್ರೆ, ಹಾಗೆ ನಾಗರಾಜನ ಪುಣ್ಯಾಶ್ರವ, ಕವಿಮಲ್ಲನ ಮನ್ಮಥ ವಿಜಯ, ಷಡಕ್ಷರ ಕವಿಯ ರಾಜಶೇಖರ ವಿಳಾಸ ಮತ್ತು ಬಸವರಾಜ ವಿಜಯ, ತಿರುಮಲಾರ್ಯನ ಚಿಕ್ಕದೇವರಾಜ ವಿಜಯ, ಚಿಕ್ಕುಪಾಧ್ಯಾಯನ ಅರ್ಥಪಂಚಿಕ ಮತ್ತು ಕಮಲಾಚಲ ಮಹತ್ವ, ಹಾಗೆ ತಿಮ್ಮಕವಿಯ ಯಾದಗಿರಿ ಮಹಾತ್ಮ, ಮಲ್ಲರಸನ ದಶಾವತಾರ ಚರಿತೆ, ಮಲ್ಲಿಕಾರ್ಜುನನ ಶ್ರೀರಂಗ ಮಹಾತ್ಮ. ಇವು ವಿಶೇಷವಾದಂತಹ ಕನ್ನಡದ ಪ್ರಮುಖ ಚಂಪು ಸಾಹಿತ್ಯದ ರಚನೆಗಳು. ಇದರಲ್ಲಿ ವಿಶೇಷವಾಗಿ ಚಿಕ್ಕದೇವರಾಜ ವಿಜಯ ಕುರಿತು ಕೇಳಿದ್ದಾರೆ. ರಾಜಶೇಖರ ವಿಳಾಸ, ಬಸವರಾಜ ವಿಜಯ, ಮನ್ಮಥ ವಿಜಯ, ನಳಚರಿತ್ರೆ, ಕಬ್ಬಿಗರ ಕಾವ, ಪುಷ್ಪದಂತ ಪುರಾಣ, ಪಾರ್ಶ್ವನಾಥ ಪುರಾಣ, ಹರಿವಂಶ ಅಭ್ಯುದಯ, ಮತ್ತು ಗಿರಿಜಾ ಕಲ್ಯಾಣ, ಕುಸುಮಾವಳಿ, ಚಂದ್ರಪ್ರಭಾ ಪುರಾಣ, ಜಗನ್ನಾಥ ವಿಜಯ, ಮತ್ತು ನೇಮಿಚಂದ್ರನ ನೇಮಿನಾಥ ಪುರಾಣ ಮತ್ತು ಲೀಲಾವತಿ ಪ್ರಬಂಧದ ಮೇಲೆ ಹಲವಾರು ಬಾರಿ ಪ್ರಶ್ನೆಯನ್ನು ಮಾಡಿದ್ದಾರೆ. ಹರಿವಂಶ ಪುರಾಣ, ಹಾಗೆ ಧರ್ಮಾಮೃತ, ಸಮಯ ಪರೀಕ್ಷೆ, ಸುಕುಮಾರ ಚರಿತೆ, ಕರ್ನಾಟಕ ಕಾದಂಬರಿ, ಶಾಂತಿ ಪುರಾಣ, ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಇವೆಲ್ಲವೂ ಕೂಡ ಕನ್ನಡದ ಪ್ರಮುಖ ಚಂಪು ಕೃತಿಗಳು. ಇವುಗಳ ಮೇಲೆ ವಿಶೇಷವಾಗಿ ನೆಟ್ ಪರೀಕ್ಷೆಯಲ್ಲಂತೂ ಒಂದಿಲ್ಲ ಎರಡು ಪ್ರಶ್ನೆಗಳನ್ನು ಕೇಳೇ ಕೇಳ್ತಿದ್ದಾರೆ. ಸೊ ನಾ ಇಲ್ಲಿ ಕನ್ನಡದ ಪ್ರಮುಖ ಚಂಪು ಕೃತಿಗಳನ್ನು ಮಾತ್ರ ಚರ್ಚೆ ಮಾಡ್ತಾ ಇದ್ದೀನಿ. ಇನ್ನೂ ಬಹಳಷ್ಟು ಕೃತಿಗಳು ಕನ್ನಡದಲ್ಲಿ ಚಂಪು ಸಾಹಿತ್ಯದ ಚಂಪು ಸಾಹಿತ್ಯದಲ್ಲಿ ರಚನೆಗೊಂಡಿದ್ದಾವೆ. ಸೊ ಹೆಚ್ಚಿನ ಅಭ್ಯಾಸವನ್ನು ಕೈಗೊಳ್ಳಿ. ಇನ್ನು ಇವಾಗ ಪ್ರಮುಖ ಷಟ್ಪದಿ ಕೃತಿಗಳು ಯಾವುವು ಅಂತ ನೋಡೋಣ. ವಿಶೇಷವಾಗಿ ಪರೀಕ್ಷೆಯಲ್ಲಿ ನಮಗೆ ಕೇವಲ ಷಟ್ಪದಿ ಕೃತಿಗಳನ್ನು ಗುರುತಿಸಿ ಅಂತೂ ಕೂಡ ಕೇಳಬಹುದು, ಅಥವಾ ವಾರ್ಧಕ ಷಟ್ಪದಿಯಲ್ಲಿ ಬರುವಂಥ ಕೃತಿಗಳನ್ನು ಗುರುತಿಸಿ ಅಂತ ಹೇಳ್ಬೋದು, ಅಥವಾ ಭಾಮಿನಿ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಕೃತಿಗಳನ್ನು ಗುರುತಿಸಿ ಅಂತ ಹೇಳ್ಬೋದು. ಸೊ ಪರೀಕ್ಷೆಯಲ್ಲಿ ಯಾವುದೇ ಸ್ವರೂಪದ ಪ್ರಶ್ನೆಗಳು ಬಂದಾಗಲೂ ಕೂಡ ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ ನಾವು ವಿಶೇಷವಾದಂತಹ ಅಧ್ಯಯನವನ್ನು ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು ಪ್ರಮುಖವಾದಂತಹ ವಾರ್ಧಕ ಷಟ್ಪದಿಯಲ್ಲಿ ರಚನೆಗೊಂಡಂಥ ಕೃತಿಗಳನ್ನು ಮಾತ್ರ ಹೇಳ್ತಾ ಇದ್ದೇನೆ. ಸೊ ಈಗ ಆಲ್ರೆಡಿ ಇವೆಲ್ಲ ಒಂದು ಮಾಹಿತಿ ನಿಮ್ಮ ಹತ್ರ ಇದ್ದರೆ ಜಸ್ಟ್ ತರಗತಿಗಳನ್ನು ಗಮನಿಸ್ತಾ ಹೋಗಿ ಸ್ನೇಹಿತರೆ. ಎಷ್ಟೇ ಬಾರಿ ನೋಡಿದರೂ ಕೂಡ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ನೋಡಿದಾಗ ನಮಗೆ ಗೊಂದಲ ಆಗುವುದು ಸಹಜ. ಹೀಗಾಗಿ ವಿಶೇಷವಾಗಿ ಆ ರೀತಿ ಗೊಂದಲ ನಿವಾರಣೆಗಾಗಿ ನಾವೇನು ಮಾಡಬೇಕಂದ್ರೆ ಪದೇ ಪದೇ ಈ ವಿಷಯಗಳನ್ನು ಬರೆದು ಬರೆದು ತೆಗಿಬೇಕು. ನೀವು ಎಷ್ಟು ತರಗತಿಗಳನ್ನು ಆಲಿಸೋದಕ್ಕಿಂತ ಅದನ್ನು ಎಷ್ಟು ಸಾರಿ ಬರೀತೀರಿ ಅನ್ನೋದ್ರ ಮೇಲೆ ಈ ಒಂದು ಗೊಂದಲ ನಿವಾರಣೆಗಳಾಗ್ತವೆ, ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ ಸಮರ್ಥರಾಗ್ತೀರಿ. ಇನ್ನು ವಾರ್ಧಕ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಕನ್ನಡದ ಪ್ರಮುಖ ಪ್ರಾಚೀನ ಮತ್ತು ಮಧ್ಯಕಾಲೀನ ಕೃತಿಗಳಂತ ಬಂದರೆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಪುರಾಣ, ಸೋಮನಾಥ ಚರಿತ್ರೆ ಇವು ಮೂರು ಕೂಡ ವಿಶೇಷವಾದಂಥ ರಚನೆಗಳಂತ ಹೇಳ್ಬೋದು. ರಾಘವಾಂಕನಿಂದ ರಚನೆಗೊಂಡಂತಹ ಪ್ರಮುಖ ವಾರ್ಧಕ ಷಟ್ಪದಿ ಕೃತಿಗಳಂತಂದರೆ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಪುರಾಣ, ಸೋಮನಾಥ ಚರಿತೆ. ಇನ್ನು ಲಕ್ಷ್ಮೀಶನ ಜೈಮಿನಿ ಭಾರತವು ಕೂಡ ವಾರ್ಧಕ ಷಟ್ಪದಿಯಲ್ಲಿ ರಚನೆಗೊಂಡಿದೆ. ಹಾಗೆ ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿ, ಪದ್ಮಟಂಕನ ಪದ್ಮನಾಂಕ ಪುರಾಣ, ಗೋಪಕವಿಯ ನಂದಿ ಮಹಾತ್ಮ, ಬೊಮ್ಮರಸನ ಸೌಂದರ್ಯ ಪುರಾಣ, ಹಾಗೆ ಸಿದ್ಧನಂಜೇಶನ ರಾಘವಾಂಕ ಚರಿತೆ, ಸಿಂಗಿರಾಜನ ಸಿಂಗಿರಾಜ ಪುರಾಣ, ಗುಬ್ಬಿಯ ಮಲ್ಲಣ್ಣಾರ್ಯನ ವೀರಶೈವಾಮೃತ ಪುರಾಣ ಮತ್ತು ಭಾವಚಿಂತಾರತ್ನ, ವಿರೂಪಾಕ್ಷ ಪಂಡಿತನ ಚನ್ನಬಸವ ಪುರಾಣ, ಮುದ್ದಣನ ಶ್ರೀರಾಮ ಪಟ್ಟಾಭಿಷೇಕ. ಇದರಲ್ಲಿ ಈ ಹಿಂದೆ ಯಾವೆಲ್ಲ ಕೃತಿಗಳ ಮೇಲೆ ಪ್ರಶ್ನೆ ಆಗಿದೆ ಅಂದರೆ ಮುದ್ದಣನ ಶ್ರೀರಾಮ ಪಟ್ಟಾಭಿಷೇಕದ ಮೇಲೆ ಪ್ರಶ್ನೆಯನ್ನು ಮಾಡಿದ್ದಾರೆ. ಹಾಗೆ ವಿರೂಪಾಕ್ಷ ಪಂಡಿತನ ಚನ್ನಬಸವ ಪುರಾಣದ ಮೇಲೆ ಪ್ರಶ್ನೆ ಮಾಡಿದ್ದಾರೆ. ಗುಬ್ಬಿ ಮಲ್ಲಣ್ಣಾರ್ಯ ಈ ಒಂದು ಕೃತಿಯ ಮೇ ಮೇಲೂ ಕೂಡ, ಸೊ ಇವನ ವಾರ್ಧಕ ಷಟ್ಪದಿಗಳ ಮೇಲೂ ಕೂಡ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಬೊಮ್ಮರಸನ ಸೌಂದರ್ಯ ಪುರಾಣದ ಮೇಲೆ, ಪದ್ಮಟಂಕನ ಪದ್ಮನಾಂಕ ಪುರಾಣ, ಇನ್ನು ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿ, ಲಕ್ಷ್ಮೀಶನ ಜೈಮಿನಿ ಭಾರತ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಪುರಾಣ, ಸೋಮನಾಥ ಚರಿತ್ರೆ, ಇವೆಲ್ಲ ಕೃತಿಗಳ ಮೇಲೂ ಕೂಡ ಈ ಹಿಂದೆ ಪ್ರಶ್ನೆ ಮಾಡಿದ್ದಾರೆ. ಸೊ ವಿಶೇಷವಾಗಿ ವಾರ್ಧಕ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಪ್ರಸಿದ್ಧವಾದಂತಹ ಕೃತಿಗಳಿವು. ಇನ್ನು ಭಾಮಿನಿ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಪ್ರಮುಖ ಮಧ್ಯಕಾಲೀನ ಮತ್ತು ಪ್ರಾಚೀನ ಕೃತಿಗಳು ಯಾವುವು ಅಂತ ಬಂದರೆ ಭೀಮಕವಿಯ ಬಸವ ಪುರಾಣ, ಕುಮಾರವ್ಯಾಸನ ಗದುಗಿನ ಭಾರತ, ಚಾಮರಸನ ಪ್ರಭುಲಿಂಗಲೀಲೆ, ಕುಮಾರ ವಾಲ್ಮೀಕಿಯ ತೊರವೆ ರಾಮಾಯಣ, ಸಾಳ್ವ ಕವಿಯ ಸಾಳ್ವ ಭಾರತ, ಚಾಟು ವಿಠ್ಠಲಾತನ ಕನ್ನಡ ಭಾಗವತ, ಭಾಸ್ಕರ ಕವಿಯ ಜೀವಂಧರ ಚರಿತೆ, ಹಾಗೆ ಗುರು ಬಸವನ ಸದ್ಗುರು ರಹಸ್ಯ, ಜಗನ್ನಾಥ ಕವಿಯ ಹರಿಕಥಾಮೃತ ಸಾರ, ರಂಗನಾಥ ಅಂದರೆ ಮಹಾಲಿಂಗರಂಗ ಅಂತ ಕೂಡ ಕರೀತಾರೆ. ಸೊ ಇವನ ಅನುಭವಾಮೃತ ಕೃತಿ ವಿಶೇಷವಾದಂತಹ ಭಾಮಿನಿ ಷಟ್ಪದಿಯ ರಚನೆ ಕೃತಿ, ತಿಮ್ಮಣ್ಣ ಕವಿಯ ಕೃಷ್ಣರಾಜ ಭಾರತ, ವಾದಿರಾಜನ ಸ್ವಪ್ನ ಗದ್ಯ, ನಾಗರಸನ ಕನ್ನಡ ಭಗವದ್ಗೀತೆ, ಕನಕದಾಸರ ರಾಮಧಾನ್ಯ ಚರಿತೆ, ನಳಚರಿತೆ, ವಿಶೇಷವಾಗಿ ಹರಿಭಕ್ತ ಸಾರ, ಮೂರೂ ಕೃತಿಗಳು ಕೂಡ ಭಾಮಿನಿ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಪ್ರಮುಖ ಷಟ್ಪದಿ ಕೃತಿಗಳು, ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ. ಹಾಗೆ ಚಿದಾ ಚಿದಾನಂದ ಅವಧೂತವರ ಜ್ಞಾನ ಸಿಂಧು, ಇದು ಕೂಡ ಪ್ರಮುಖವಾದಂತಹ ಭಾಮಿನಿ ಷಟ್ಪದಿ ರಚನೆಯ ಕೃತಿ. ಸೊ ಇದರಲ್ಲಿ ವಿಶೇಷವಾಗಿ ಈ ಹಿಂದೆ ಬಹಳಷ್ಟು ಬಾರಿ ರಿಪೀಟ್ ಆದಂಥ ಪ್ರಶ್ನೆ ಅಂತಂದರೆ ಭಾಮಿನಿ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಕನಕದಾಸರ ರಾಮಧಾನ್ಯ ಚರಿತೆ, ನಳಚರಿತ್ರೆ ಮತ್ತು ಹರಿಭಕ್ತ ಸಾರ, ಈ ಮೂರೂ ಕೃತಿಗಳ ಕುರಿತು ಕೂಡ ಇವತ್ತರೆಗೂ ಪ್ರಶ್ನೆಗಳು ಮೇಲಿಂದ ಮೇಲೆ ಆಗ್ತವೆ, ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ. ಕನಕದಾಸರ ರಾಮಧಾನ್ಯ ಚರಿತೆ, ನಳಚರಿತ್ರೆ, ಹರಿಭಕ್ತ ಸಾರ ಮೂರೂ ಕೂಡ ಭಾಮಿನಿ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಕೃತಿಗಳು. ಹಾಗೆ ಜಗನ್ನಾಥನ ಹರಿಕಥಾಮೃತ ಸಾರದ ಕೃತಿ ಬಗ್ಗೆ ಕೇಳಿದ್ದಾರೆ. ಗುರುಬಸವನ ಸದ್ಗುರು ರಹಸ್ಯ, ಭಾಸ್ಕರ ಕವಿಯ ಜೀವಂಧರ ಚರಿತೆ ಬಗ್ಗೆ ಕೇಳಿದ್ದಾರೆ. ಕುಮಾರ ವಾಲ್ಮೀಕಿಯ ತೊರವೆ ರಾಮಾಯಣದ ಬಗ್ಗೆ ಕೇಳಿದ್ದಾರೆ. ಸಾಳ್ವ ಕವಿಯ ಸಾಳ್ವ ಭಾರತದ ಬಗ್ಗೆ ಹಲವಾರು ಬಾರಿ ಪ್ರಶ್ನೆ ಮಾಡಿದ್ದಾರೆ. ಚಾಮರಸನ ಪ್ರಭುಲಿಂಗಲೀಲೆ ಬಗ್ಗೆ ಇರ್ಬೋದು, ಕುಮಾರವ್ಯಾಸನ ಗದುಗಿನ ಭಾರತ, ಭೀಮಕವಿಯ ಬಸವ ಪುರಾಣದ ಬಗ್ಗೆ ಬಹಳಷ್ಟು ಸಾರಿ ಈ ಭಾಮಿನಿ ಷಟ್ಪದಿಯಲ್ಲಿ ರಚನೆಗೊಂಡಂಥ ಕೃತಿಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇವಿಷ್ಟು ಪ್ರಮುಖವಾದಂಥ ಮತ್ತು ಪ್ರಸಿದ್ಧವಾದಂತಹ, ಜೊತೆಗೆ ಹಲವಾರು ಬಾರಿ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಂತಹ ಕೃತಿಗಳು ಇವು. ಇನ್ನು ಪರಿವರ್ಧಿನಿಯಲ್ಲಿ ರಚನೆಗೊಂಡಂತಹ ಪ್ರಮುಖ ಕೃತಿಗಳಂತಂದರೆ ಗುರುಬಸವನ ಶಿವಯೋಗಾಂಗಭೂಷಣ ಮತ್ತು ಕಲ್ಯಾಣೇಶ್ವರ, ಇವು ಪ್ರಮುಖವಾದಂಥ ರಚನೆಗಳಂತ ಹೇಳ್ಬೋದು. ಗುರುಬಸವನ ಶಿವಯೋಗಾಂಗಭೂಷಣ ಮತ್ತು ಕಲ್ಯಾಣೇಶ್ವರ. ಹಾಗೆ ದೇವರಾಜನ ಒಂದು ಪ್ರಮುಖ ಪರಿವರ್ಧಿನಿ ಷಟ್ಪದಿಯಲ್ಲಿ ರಚನೆಗೊಂಡಂಥ ಕೃತಿ ಅಂದರೆ ಅದು ಅಮರ ಶತಕ. ಈ ಬಗ್ಗೆ ಕೂಡ ಇವೆರಡೂ ಗುರುಬಸವ ಮತ್ತು ದೇವರಾಜ, ಸೊ ಇವರಿಬ್ಬರ ರಚನೆಯನ್ನು ಕೂಡ ಹಲವಾರು ಬಾರಿ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ವಿಶೇಷವಾಗಿ ಯಾವ ಯಾವ ಕೃತಿಗಳು ಯಾವ ಯಾವ ಸಾಹಿತ್ಯ ಪ್ರಕಾರದಲ್ಲಿ ರಚನೆಗೊಂಡಿದ್ದಾವೆ ಅನ್ನೋದನ್ನು ವಿಶೇಷವಾಗಿ ತಿಳ್ಕೊಳ್ತಾ ಹೋಗಿ. ಸೊ ಇವಾಗ ಪ್ರಮುಖ ಸಾಂಗತ್ಯದ ಪ್ರಮುಖ ರಚನೆಗಳನ್ನು ನೋಡೋಣ. ವಿಶೇಷವಾಗಿ ಸಾಂಗತ್ಯದ ಕೃತಿಗಳ ಮೇಲೂ ಕೂಡ ಪ್ರಶ್ನೆಗಳನ್ನು ಹಲವಾರು ಬಾರಿ ಕೇಳ್ತಾರೆ. ಸೊ ಇವತ್ತಿಗೂ ಕೂಡ ಸಾಂಗತ್ಯದ ಪ್ರಮುಖ ಕೃತಿಗಳ ಮೇಲೆ ರಿಪೀಟ್ ಆದಂಥ ಪ್ರಶ್ನೆಗಳನ್ನು ಕೂಡ ನಾವು ನೋಡ್ತೇವೆ. ಸೊ ಇವಾಗ ಪ್ರಮುಖ ರಚನೆಗಳಂತ ಬಂದರೆ ಶಿಶುಮಾಯಣನ ಅಂಜನಾ ಚರಿತ್ರೆ ಇರ್ಬೋದು, ಮತ್ತು ತ್ರಿಪುರ ದಹನ, ಹಾಗೆ ಚಂದ್ರಸಾಗರ ವರ್ಣಿಯ ಆಕಳಂಕ ಚರಿತೆ, ಚಿಕ್ಕುಪಾಧ್ಯಾಯನ ಅಕ್ಷರ ಮಾಲಿಕೆ ಸಾಂಗತ್ಯ ಮತ್ತು ಯಾದಗಿರಿ ಮಹಾತ್ಮೆ, ಕಲ್ಯಾಣ ತೀರ್ಥ ಅವರ ರಾಮನ ಚರಿತೆ, ತಿರುಮಲಾರ್ಯನ ಕರ್ಣವೃತ್ತಾಂತ ಕತೆ, ಹೆಳವನಕಟ್ಟೆ ಗಿರಿಯಮ್ಮನ ಉದಕಳ್ಳಿನ ಕತೆ ಮತ್ತು ಚಂದ್ರಹಾಸನ ಕತೆ. ವಿಶೇಷವಾಗಿ ಬಹಳಷ್ಟು ಸಾರಿ ರಿಪೀಟ್ ಆದಂಥ ಪ್ರಶ್ನೆ ನೋಡಿ ಇದು ಚಂದ್ರಹಾಸನ ಕತೆ. ಇದು ಒಂದು ಪ್ರಮುಖ ಸಾಂಗತ್ಯದ ಕೃತಿ. ಹೆಳವನಕಟ್ಟಿ ಗಿರಿಯಮ್ಮ ಬರೆದಂತಹ ಚಂದ್ರಹಾಸನ ಕತೆ ಸಾಂಗತ್ಯದ ರಚನೆ ಹಲವಾರು ಬಾರಿ ಪ್ರಶ್ನೆಯಾಗಿದೆ. ಹಾಗೆ ಸೋಮರಸ ಇವನ ಒಂದು ಜೀವಂದರ ಸಾಂಗತ್ಯ, ಮೂರನೇ ಮಂಗರಸನ ಶ್ರೀಪಾಲ ಚರಿತೆ, ಹಾಗೆ ಪದ್ಮಕವಿಯ ವರ್ಧಮಾನ ಚರಿತೆ, ರತ್ನಾಕವರ್ಣಿಯ ಭರತೇಶ ವೈಭವ, ಕನಕದಾಸರ ಮೋಹನ ತರಂಗಿಣಿ. ಇದು ವಿಶೇಷವಾಗಿ ವಿಶೇಷವಾಗಿ ಸಾಂಗತ್ಯದಲ್ಲಿ ರಚನೆಗೊಂಡಂತಹ ಒಂದು ಕೃತಿ. ಸೊ ಇವುಗಳಲ್ಲಿ ಪ್ರಮುಖವಾಗಿ ಈ ಹಿಂದೆ ಕೇಳಿದಂತಹ ಪದೇ ಪದೇ ಕೇಳಿದಂತಹ ಸಾಂಗತ್ಯಗಳಂತಂದರೆ ಮೋಹನ ತರಂಗಿಣಿ ಕೃತಿಯ ಬಗ್ಗೆ ಕೇಳಿದ್ದಾರೆ, ಭರತೇಶ ವೈಭವ ಕೃತಿ ಬಗ್ಗೆ ಕೇಳಿದ್ದಾರೆ, ವರ್ಧಮಾನ ಚರಿತ್ರೆ ಬಗ್ಗೆ ಕೇಳಿದ್ದಾರೆ.
ಹಾಗೆ ಜೀವಂಧರ ಸಾಂಗತ್ಯದ ಬಗ್ಗೆ ಪ್ರಶ್ನೆ ಆಗಿದೆ. ಅದೇ ರೀತಿಯಾಗಿ ಚಂದ್ರಹಾಸನ ಕತೆ, ಸೊ ಈ ಹಿಂದೆ ಹೇಳಿದಂತೆ ಬಹಳಷ್ಟು ಸಾರಿ ರಿಪೀಟ್ ಆದಂಥ ಒಂದು ಪ್ರಶ್ನೆ ಇದು. ಹಾಗೆ ಕರ್ಣ ವೃತ್ತಾಂತದ ಬಗ್ಗೆ ಕೇಳಿದ್ದಾರೆ. ವಿಶೇಷವಾಗಿ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಕೇಳಿದಂದರೆ ಶಿಶುಮಾಯಣನ ಅಂಜನಾ ಚರಿತ್ರೆ ಮತ್ತು ತ್ರಿಪುರ ದಹನದ ಬಗ್ಗೆ ವಿಶೇಷವಾಗಿ ಪ್ರಶ್ನೆ ಮಾಡಿದ್ದಾರೆ. ಮತ್ತು ಚಂದ್ರಸಾಗವರ್ಣಿಯ ಆಕಳಂಕ ಚರಿತ್ರದ ಬಗ್ಗೆ ವಿಶೇಷವಾದ ಪ್ರಶ್ನೆಗಳನ್ನು ನಾವು ಈ ಹಿಂದೆ ಕೇಳಿದ್ದನ್ನು ನೋಡಬಹುದು. ಸೊ ಇವಿಷ್ಟು ಪ್ರಮುಖವಾದಂತಹ ಕನ್ನಡದಲ್ಲಿ ರಚನೆಗೊಂಡಂಥ ಸಾಂಗತ್ಯ ಕೃತಿಗಳು.
ಸೊ ಇವೆಲ್ಲವೂ ಕೂಡ ಪ್ರಮುಖವಾದಂತಹ ಚಂಪು ಕೃತಿಗಳು, ಷಟ್ಪದಿ ಕೃತಿಗಳು ಹಾಗೆ ಸಾಂಗತ್ಯ ಕೃತಿಗಳು ಪದೇ ಪದೇ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆದಂತಹ ಕೃತಿಗಳಾಗಿರ್ತವೆ. ಸೊ ಮುಂದಿನ ಭಾಗದಲ್ಲಿ ಈ ಪ್ರಾಚೀನ ಮತ್ತು ಮಧ್ಯಕಾಲೀನ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಪರೀಕ್ಷಾ ಅಂಶಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸಿರಿ ಕನ್ನಡದ ಈ ಒಂದು ನೋಟ್ಸ್ಗಳು ತಮಗೆ ಬೇಕಾದಲ್ಲಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಟೆಲಿಗ್ರಾಮ್ ಯೂಸರ್ಗೆ ಮೆಸೇಜ್ ಮಾಡುವ ಮೂಲಕ ತಾವು ಪಡ್ಕೋಬಹುದು. ನಾಳೆಯೇ ಕೊನೆಯ ದಿನಾಂಕವಾಗಿರುತ್ತೆ, ಗಮನಿಸಿ. ಸೊ ಮುಂದಿನ ಸೆಷನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.